ಇಲ್ಲ, ನಾವು ನಮ್ ಪಕ್ಷದಲ್ಲಿ ಪಾರ್ಟಿ ಪಂಡೆ ಇಲ್ಲಪ್ಪ.
ಅಣ್ಣ ಪಕ್ಷ ಬೇಡ ಅಣ್ಣ, ಒಂದು ನೈಂಟಿ ಕೊಟ್ರೆ ಒಂಚೂರು.
ಇಲ್ಲ, ನಮ್ಮ ಹತ್ರನೂ ದುಡ್ಡಿಲ್ಲಪ್ಪ. ನಾವು
ಸರ್ಕಾರದಾಗ ಆಯ್ತಲ್ಲ ಅಣ್ಣ ದುಡ್ಡು, ಸರ್ಕಾರ ನಿಮ್ದೇ ದುಡ್ಡು ಅಂತೀರ, ಕೊಡಿ ಒಂಚೂರು ಹಂಗ.
ಏ ಸರ್ಕಾರದಲ್ಲಿ ನಮ್ದೇ ದುಡ್ಡು ಅಂತಂದ್ರೆ ನಮ್ ಕೈಗೆ ಅಧಿಕಾರ ತಗೊಂಡ್ಮೇಲೆ ನಮ್ ಕೈಗೆ ಆಗ್ತದೆ.
ಹಾ
ಇವಾಗ ನಾವು ಎಲ್ಲರೂ ಓಟ್ ಹಾಕ್ಬಿಟ್ಟು ಯಾರ ಕೈಗೂ ಅಧಿಕಾರ ಕೊಟ್ಬಿಟ್ಟಿದೀವಲ್ಲ, ಇವಾಗ ಕೊಡಲ್ಲ ಅವರು, ಕೊಡಲ್ಲ.
ಅಲ್ಲೇ ಇವಾಗ ನೀನು ಇವಾಗ ನೀನು ಕೊಡು, ಅಧಿಕಾರ ಕೊಡ್ತೀನಿ ನಿಲ್ವೆ, ತಲೆ ಕೊಡ್ತೀಯ.
ಏ ನಾವ್ ಹಂಗೆ ದುಡ್ಡೆಲ್ಲ ಕೊಟ್ಟು ಅಧಿಕಾರ ತಗೊಳ್ಳೋದಕ್ಕೆ ನಮ್ ಕೈಲಾಗಲ್ಲ.
ಮತ್ತೆ ಹೋಗ, ನಮ್ಮ ಅಣ್ಣ ಕೊಡ್ತಾರ ಅನ್ಸ್ಕೊತೀನಿ, ನಿನ್ ಆಗಲ್ಲ ತಾನೆ.
ಹೌದಾ? ಸರಿ, ಹಂಗಾದ್ರೆ ಚಡ್ಡಿ ಬಿಚ್ಚಿಸ್ಬಿಟ್ಟು ಗುಂಡು ಹೊಡ್ಸ್ಕೊಳ್ಳೋದಕ್ಕೂ ರೆಡಿಯಾಗಿ.
ಯಾರು ನಮ್ಮ ಅಣ್ಣಗೆ ಅಷ್ಟೇ ಗೊತ್ತಲ್ಲ, ಅವೆಲ್ಲ ಬೇಡ.
ಹೌದು, ಅಣ್ಣನೇ ಹೊಡಿತಾರೆ ಗುಂಡು ಒಂದ್ ದಿವಸ, ರೆಡಿಯಾಗಿ.
ಇಲ್ಲ, ಯಾವ ಗುಂಡು ಇಲ್ಲ. ಬೇಡ ಅಕ್ಕ,
ಬಾರಕ್ಕ. ಅಯ್ಯೋ ಯಾಕೆ?
ಆ ಯಾಕಕ್ಕ ಹಿಂಗೆ ಹೋಗ್ತಿದ್ದಿ ಯಾವಾಗಿಂದ ಮಾತಾಡಿದ್ರೆ?
ಅಣ್ಣ ಎಲೆಕ್ಷನ್ ಹಿಂದಿನ ದಿವಸ ತುಂಡು ಕೊಟ್ಟು, ಅಣ್ಣ ಎಲೆಕ್ಷನ್ ಹಿಂದಿನ ದಿವಸ ತುಂಡು ಕೊಟ್ಟು ಎಲೆಕ್ಷನ್ ಅಂದ್ರೆ ದುಂಡು ಹೊಡಿತಾನೆ,
ಹಾ ಹೌದು, ನಾನು ಅದನ್ನೇ ಹೇಳಿದೆ. ಅಣ್ಣ ಎಲೆಕ್ಷನ್ ಮುಂಚೆ ಗುಂಡು ಕೊಡ್ತಾನೆ, ಎಲೆಕ್ಷನ್ ಆದ್ಮೇಲೆ ಅಣ್ಣ ಹಿಂದ್ಗಡೆಯಿಂದ ಗುಂಡು ಹೊಡಿತಾನೆ ಅಂಡಿಗೆ.
ದುಂಡು ಹೊಡಿತಾನೆ.
ಓ
ಹೊಡೆಯಲ್ಲ ಅಕ್ಕ? ಹೊಡಿತಾರೆ, ಹೊಡಿತಾವ್ರೆ.
ಓ ಓ ಯಾವ್ದೋ ಪಿಕ್ಚರ್ ನೋಡ್ಬಿಟ್ಟಿದಾರ, ಉಪೇಂದ್ರಂದು ಗುಂಡು ನಡೀತಾರಲ್ಲ ಶಿವಂ ಮಸ್ತ್ ಅಣ್ಣ ಗೊತ್ತಾಯ್ತು.
ಹೌದು. ಏ ಇಲ್ಲಪ್ಪ, ಏ ಇಲ್ಲ ಇಲ್ಲ, ಬರ್ತದೆ, ಗುಂಡು ಹೊಡಿತಾರೆ, ಗುಂಡು ಹೊಡಿತಾರೆ, ಹೊಡಿತಾರೆ,
ನಮಸ್ಕಾರ. ನಮ್ಮ ಅಣ್ಣ ಇದುವರೆಗೆ ಯಾವತ್ತೂ ಮಾಡಿಲ್ಲ.
ಮಾಡ್ತಾರೆ ಮಾಡ್ತಾರೆ.
ಗುಂಡು ಕೊಡ್ತಾರೆ, ತುಂಡು ವಾಸ್ ಹೇಳಿ ಬೇಡ ರಸ್ಕಲ್ ಎಲ್ಲ ಬಂದಲ್ಲಿಲ್ಲ ಎಲ್ಲ ಮಾತಾಡ್ಬೇಕಾದ್ರೆ. ಆ ಅಣ್ಣ ಸಾರಿ ಅಣ್ಣ, ಕ್ಷಮಿಸು.
ಕೆಟ್ಟ ಮಾತು ಮಾತಾಡ್ಬಾರ್ದು. ನಮ್ಮ ಹುಡುಗರು ಎಲ್ಲಾರು, ಎಲ್ಲ ನಮ್ಮ ಹುಡುಗ್ರೆ, ನಮ್ಮ ಹುಡುಗ್ರಲ್ವಾ ನೀವು?
ಇಲ್ಲ ಅಣ್ಣ, ಅಣ್ಣ
ಹೇಳಿ ಒಂದ್ಸತಿ, ಹೇಳಿ. ಏ ಒಂದ್ಸತಿ ಒಂದ್ ಸ್ಲೋಗನ್ ನೋಡಿ ನಮ್ಮ ಹುಡುಗರೆಲ್ಲ, ಜೈ ಪ್ರಜಾಕೀಯ.
ಯಾ ಎಲ್ಲ
ಹಾ ನೋಡ್ದ ನಮ್ಮ ಹುಡುಗರು,
ಬೈ ಬಲ್ಲ ಬರ ಬಂದಾಗಿ ಇವ್ರು ನಮ್ಮ ಹುಡುಗರು
ಏ ನಮ್ಮ ಹುಡುಗರು.
ಅಣ್ಣ ಪ್ರಜಾಕೀಯಕ್ಕೆಲ್ಲ ಭಾರತ ದೊಡ್ಡದು.
ಏ ಇಲ್ಲಿ ನೋಡಿಲ್ಲ, ಕರ್ನಾಟಕ ಮಾತೆಗೆ ನೋಡಿ, ಇದು ನಮ್ಮ ಹುಡುಗರು.
ನಮ್ಮ ಅಮ್ಮನಿಗೆ ಹೇಳ್ರ ನೋಡ್ದ ಬೈದ್ರೆ ನಮ್ಮ ಅಮ್ಮನಿಗೆ ಹೇಳ್ರು.
ಇದು ಇವಾಗ ನೋಡಿ ಹೇಳ್ತಾರೆ, ನಿಮ್ಮ ಅಮ್ಮನಿಗೆ ನೋಡ್ದ, ನಮ್ಮ ಹುಡುಗರು ಇವರೆಲ್ಲ.
ಓ ಇವ್ರು
ಏ ನಿಮ್ಮ ಅಪ್ಪನಿಗೆ ನೋಡ್ದ?
ಚಾಕ್ಲೇಟ್ ಕೊಟ್ಟ,
ಏ ಇಲ್ಲಪ್ಪ, ಯಾರಿಗೂ ಚಾಕ್ಲೇಟ್ ಕೊಟ್ಟಿಲ್ಲ.
ಚಾಕ್ಲೇಟ್ ಕೊಟ್ಟಿದ್ಯಾ, ಬುಕ್ ಮಾಡ್ಕೊಂಡಿದ್ಯಾ ಕಳ್ಳ ನೀನು, ಅವಾಗ ಗೊತ್ತು.
ಏ ಇಲ್ಲ ನೋಡು, ಎಲ್ಲಾರು ಎದ್ ಬಂದ್ಬಿಟ್ರು ಈಚೆ ಕಡೆಗೆ. ಅವ ಅಕ್ಕ ಬರ್ಲಿ ಇಲ್ಲಿ, ಬಾಬಾ ಬಾಬಾ ಎಲ್ರು ಎದ್ ಬಂದ್ಬಿಟ್ರು.
ಗೊತ್ತು. ಅಯ್ಯೋ ಇದು ನಿಮ್ದ ಏರಿಯಾ?
ನಮ್ದಲ್ಲ, ಭಾರತನೇ ನಂದು.
ಅವೆಲ್ಲ ಏನು ನಮ್ಮ ಏರಿಯಾ ಹುಡುಗರು ಅಂತ
ಏಯ್ ನಮ್ದಲ್ಲಿ ನಮ್ದು, ನೀವ್ ನಮ್ದು, ಎಲ್ರು ನಮ್ದು.
ಸರಿ ಅಂತ. ಇದು ಏರಿಯಾ ಸರ್ಕಾರದ್ದು.
ಏ ಇಲ್ಲ ಇಲ್ಲ ನಮ್ದು. ನೋಡಪ್ಪ, ಈ ರೋಡಲ್ಲಿ ನಾನೇ ಓಡಾಡ ಡೈಲಿ, ನಂದು ರೋಡ್ ಇದು.
ಯಾರು ಹೇಳಿದ್ದು?
ಏನೇ ನಿಮ್ ಈ ರೋಡ್ ನಿಮ್ದಲ್ವೇನಾ?
ನಾನ್ ಟ್ಯಾಕ್ಸ್ ಕಟ್ತೀನಿ ನಂದು.
ಆ ನೋಡು ನೋಡ್ ನಮ್ಮ ಹುಡುಗ ಅಂದ್ರೆ ನಿಂತ್ಕೊಳ್ಳ ನಿಂತ್ಕೊಳ್ಳ, ಏನ ನಿನ್ ಹೆಸರು?
ಸರಿ,
ಹೇಮಂತ್
ಹೇಮಂತ್, ಏನ ನಿನ್ನ ಹೆಸರು ಇನ್ನೊಂದ್ಸತಿ ಹೇಳು.
ಏಮನ್
ಹೇಮಂತ್. ಏ ನಮ್ ಹೇಮಂತ್ ಸಿಕ್ಬಿಟ್ಟ, ಹೇಮಂತ್ ಸಿಕ್ಬಿಟ್ಟ.
ಹಂಗಾರೆ ನಾನೇ ಕಟ್ತಾ ಇರೋದು, ನನ್ನ ಹೆಸರು ಹೇಮಂತ.
ಹಂಗಾದ್ರೆ ಇವ್ರ ಹೆಸರು ಹೇಮಂತ್. ನೀವು ಕಟ್ತಾ ಇದ್ದೀರಾ, ನೀವು ಹೇಳಿದ್ರಲ್ಲ, ನೀವು ಕಟ್ತಾ ಇದ್ದೀರಾ.
ಮತ್ತೆ ಹಾ ಹಾ ಎಲ್ಲಿ ಎಲ್ಲಿ ಬರೋ ಪೇಪರ್ ಕೊಡ.
ಪೇಪರ್ ಎಲ್ಲಿ? ಪೇಪರ್ ಎಲ್ಲಿ?
ಸರಿ ಆಯ್ತು.
ಹೌದು, ಅದಕ್ಕೆ ನಾ ಇಟ್ಕೊಂಡಿದ್ದು ಹೇಮಂತ್ಗೆ. ಹೌದು ನೋಡು, ನಾನ್ ಟ್ಯಾಕ್ಸ್ ಕಟ್ತೀನಿ, ನಂದೇ ರೋಡು. ಕರೆಕ್ಟ್ ಆಗಿ ಹೇಳ್ದೆ ನಮ್ಮ ಹುಡುಗ.
ನಾನು ವರ್ಷ ನಾನು ವರ್ಷಕ್ಕೆ ಹದಿನಾರು ಸಾವಿರ ಟ್ಯಾಕ್ಸ್ ಕಟ್ತೀನಿ, ನಂದು ರೋಡು.
ಎಲ್ಲಿ ಎಲ್ಲಿ ತೋರ್ಸು, ಪೇಪರ್ ತೋರ್ಸು.
ಆ ಮನೆ ನಂದು, ಅಲ್ಲಿರೋ ಖಾಲಿ ಜಾಗ ನಂದು.
ಯಾವ್ದು ಮನೆ, ಯಾವ್ದು ಮನೆಯಲ್ಲಿ ನಿನ್ ಪೇಪರ್ ತೋರ್ಸು.
ಪೇಪರ
ಏ ಡೈರೆಕ್ಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತೀಯ, ಅದನ್ನ ಹೇಳ.
ಹೆಂಗ್ ಕಟ್ತೀಯ ನೀನ್?
ಏ ಈಗ ನೀನು ಏನೇನ್ ತಿಂತೀಯ ಬೆಳಗಿನ ಸಾಯಂಕಾಲದವರೆಗೂ?
ನಾನು ಬೆಳಗಿನ ಸಾಯಂಕಾಲ ಸಾಯಂಕಾಲದವರೆಗೂ ಸ್ಕೂಲಲ್ಲಿ ಊಟ ಮಾಡ್ತೀನಿ, ಮನೇಲಿ ತಿಂತೀನಿ.
ಹಾ ಹಾ ನಾನೇ ಮಾಡ್ತೀನಿ. ಹೋಟೆಲ್ ತಿಂತೀನಿ, ಮನೇಲಿ ತಿಂತೀನಿ.
ಅಲ್ಲ ಕಣ, ಅಲ್ಲಲ್ಲ, ಹಾ ಇನ್ನೊಂದ್ ಹೇಳ, ಬಿಸ್ಕೆಟ್.
ಏನ್ ಡಿಫ್ರೆನ್ಸು?
ಈಗ ಬಿಸ್ಕೆಟ್ ತಗೊಂತೀಯಲ್ಲ, ಬಿಸ್ಕೆಟ್ ಮೇಲೇನು ಜಿ ಎಸ್ ಟಿ ಎಲ್ಲ ಇನ್ಕ್ಲೂಡ್ ಆಗಿರ್ತದೆ, ಅದರಿಂದನೂ ಟ್ಯಾಕ್ಸ್ ಕಟ್ತೀಯ ಕಣ ನೀನು.
ಹಾ, ಅದ್ರಲ್ಲೂ ಟ್ಯಾಕ್ಸ್ ಕಟ್ತೀನಿ.
ಎಲ್ಲಿ ಎಲ್ಲಿ ತೋರ್ಸು.
ಬಿಸ್ಕೆಟ್ ತಾಳ ಒಂದು.
ಮನುಷ್ಯ ಈಗ
ಏ ಇರಪ್ಪ ಒಂದ್ ಬಿಸ್ಕೆಟ್. ಏ ನೋಡ ಇಲ್ಲಿ, ಏ ನೋಡ ಇಲ್ಲಿ ಬೆಂಕಿಪಟ್ಟಣ, ಬೆಂಕಿಪಟ್ಟಣ ನೋಡ ಇಲ್ಲಿ, ನೋಡ ಈ ಬೆಂಕಿಪಟ್ಟಣದಲ್ಲೂ ಒಂದ್ ರೂಪಾಯಿ ನೋಡಿ ಇಲ್ಲಿ ಟ್ಯಾಕ್ಸ್ ಹಾಕೋರು ಹದಿನೆಂಟು ಪೈಸಾ.
ಮನುಷ್ಯ ಹುಡ್ತಾಗಿಂದ ಸಾಯೋವರೆಗೂ.
ನೋಡ ಇಲ್ಲಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಐತೆ ನೋಡ ಇದ್ರಲ್ಲಿ.
ಹಲೋ, ನೀವು ಹುಡುಗರನ್ನ ದಾರಿ ತಪ್ಪಿಸ್ತಾ ಇದ್ದೀರ.
ತೋರ್ಸ ಅವ್ರಿಗೆ, ಇಲ್ಲಿ ತೋರ್ಸ. ಏ ಇಲ್ಲ, ಕರೆಕ್ಟ್ ಇದು. ಅಲ್ಲಿ ಇವನ್ ಇಲ್ಲ ಅಂತ ಅಂದ್ಬಿಡ್ಲಿ ಅವ್ನು.
ಈಗ ಎಲ್ಲರೂ ಒಂದೂವರೆ ಲಕ್ಷದ ಮೊಬೈಲ್ ತಂತೀನಿ ಅಂತಾರೆ, ಅದನ್ನ ಮಾಡ್ಬೇಕಾದ್ರೆ ಎಷ್ಟಾಗ್ತೈತೆ? ಇಪ್ಪತ್ತರಿಂದ ಮೂವತ್ತು ಸಾವಿರ.
ಎಷ್ಟು?
ಒಂದೂವರೆ ಲಕ್ಷದ ಐಫೋನ್ ತಂತಾರೆ ಎಲ್ಲ, ಅದನ್ನ ಮಾಡ್ಬೇಕಾದ್ರೆ ಎಷ್ಟು?
ಹಾ
ಇಪ್ಪತ್ತರಿಂದ ಮೂವತ್ತು ಸಾವಿರ ಅಷ್ಟೇ.
ಹಾ ಆಯ್ತು.
ನಾವು ಮಿಕ್ಕಿದೆಲ್ಲ ಸುಮ್ಮನೆ ವೇಸ್ಟು.
ಯಾರಿಗೆ?
ಇನ್ ಮಿಕ್ಕಿದ್ದೆಲ್ಲ ಎಲ್ಗೋಗುತ್ತೆ ಹೆಂಗೆ?
ಗೌರ್ಮೆಂಟ್ ಹೋಗ್ತೈತೆ. ಹೆಂಗೆ ಅಂದ್ರೆ ಅವ್ರು ಟ್ಯಾಕ್ಸ್ ಕಟ್ತಾರೆ, ಅದರಿಂದ ಹೋಗುತ್ತೆ ಗೌರ್ಮೆಂಟ್ಗೆ.
ನೋಡ್ರ ನಮ್ ಹುಡ್ಗ ಕರೆಕ್ಟ್ ಆಗಿ ಹೇಳ್ದ.
ಈಗ ನಂದು ಒಂದು ಕಂಪ್ನಿ,
ಹಾ
ನಾನ್ ಆಟೋ ಕಂಪ್ನಿ ನಂದೀಗ. ನಾನು ಆಟೋ ಓಡಿಸ್ತೀನಿ, ನಂಗೆ ಡೈಲಿ ಇನ್ನೂರು ರೂಪಾಯಿ ಲಾಭ. ಆ ಇನ್ನೂರು ರೂಪಾಯಿ ಲಾಭದಲ್ಲಿ ನೂರೈವತ್ತು ರೂಪಾಯಿ ಬಂಕೋರಿಗೆ ಕೊಡ್ತೀವಿ ಗ್ಯಾಸ್ಗೆ ಅಂತ.
ಹ್ಮ್
ಆ ಗ್ಯಾಸು ನೂರು ರೂಪಾಯಿ ಆಗುತ್ತೆ ನಾವು ಒಂದ್ ಲೀಟ್ರ್ ಹಾಕ್ಸ್ಕೊಳಕ್ಕೆ. ಅವರು ಐವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಂಡು ಗೌರ್ಮೆಂಟಿಗೆ ಕೊಡ್ತಾರೆ. ನಮ್ ಜನ ಯಾರು ಉದ್ಧಾರ ಆಗ್ತಾ ಇಲ್ಲ, ಗೌರ್ಮೆಂಟ್ಗೆ ಉದ್ಧಾರ ಆಗ್ತಾ ಇರೋದು.
ಇವಾಗ ನೀನು ಯಾವ ಸ್ಕೂಲ್ ಓದ್ತಿರೋದು?
ನಾನು ಜಿಂದಾಲ್
ಇಲ್ಲೇ ಸ್ಕೂಲ್ ಹೆಸರಲ್ಲಿ ಕೊಡು. ಎಷ್ಟನೇ ಕ್ಲಾಸ್ ಓದ್ತಿರೋದು?
ಸೆವೆಂತ್.
ಸೆವೆಂತ್. ಎಷ್ಟು ಕಟ್ತಾ ಇದ್ದೀರಾ ಫೀಸು?
ನಾನು ಇಪ್ಪತ್ತೊಂದು ಸಾವಿರ ಕಟ್ತೀನಿ ಒಂದು ವರ್ಷಕ್ಕೆ.
ಎಷ್ಟು ವರ್ಷಕ್ಕೆ? ಒಂದು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರ ಕಟ್ತಿದ್ಯಾ?
ಹಾ,
ಜಿಂದಾಲಿಗೆ ಎಷ್ಟು ಕೊಡ್ತೀರಾ ನೀವು?
ಜಿಂದಾಲಿಗೆ ಒಂದ್ ರೂಪಾಯಿ ಕೊಡ್ತಾರೆ, ಯಾಕಂದ್ರೆ ಅವರು ಅವರೇ ಟ್ಯಾಕ್ಸ್ ಕಟ್ಕೊಂಡು ಅವ್ರು ಇದು ಮಾಡ್ತಾರೆ. ಯಾಕಂದ್ರೆ ಅವ್ರದ್ದು ಅಲ್ಯೂಮಿನಿಯಂ ಫ್ಯಾಕ್ಟ್ರಿ ಇದೆ.
ಆಯ್ತು, ಮತ್ತೆ ಇಪ್ಪತ್ತೊಂದು ಸಾವಿರ ಏನು ಕಟ್ತಾ ಇದೀಯಾ?
ನಾನು ಓದಕ್ ಹೋಗ್ತೀನಿ, ಅದಕ್ಕೆ ಕಟ್ತಿದ್ದೀನಿ.
ಮತ್ತೆ ಈಗ ತಾನೇ ಕಟ್ಟಂಗಿಲ್ಲ, ಜಿಂದಾಲ್ ಎಲ್ಲ ನಡೆಸ್ತಾರೆ ಅಂದೆ. ಬಲೆ ಇದೆಯಾ ಕಣ ನೀನು? ಹಾ, ನಾನು ಹೇಳ್ತಾ ನಿಂಗೆ ಅರ್ಥ ಆಯ್ತಾಯ್ತಾ?
ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇಲ್ಲ.
ಹಾ, ಬಲೆ ಐತೆ ನೀನು.
ಇಲ್ಲ ಇಲ್ಲ, ಇವನು ಏನು ಅರ್ಥ ಆಗತ್ತೆ.
ಹಾ, ನಾವು ಗೌರ್ಮೆಂಟ್ ಸ್ಕೂಲ್
ಈಗ ನೀನ್ ಟ್ಯಾಕ್ಸ್ ಕಟ್ತಿಯಲ್ಲ ಮಗ, ನೀನ್ ಟ್ಯಾಕ್ಸ್ ಏನಕ್ಕೆ ಕಟ್ತೀಯ ಅಂತ ಕೇಳ್ತಾವ್ರ ಅವರು. ಮತ್ ಟ್ಯಾಕ್ಸ್ ಕಟ್ಮೇಲೆ ನೀನ್ ಎಲ್ಲಾ ಫೆಸಿಲಿಟಿ ಇರ್ಬೇಕಲ್ಲ ಅಂತ ಕೇಳ್ತಾವ್ರೆ. ಇರ್ಬೇಕಾ ಬೇಡವಾ?
ಇರ್ಬೇಕು ಇರ್ಬೇಕು, ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರ? ಏನ್ ಕೊಡ್ತಾ ಇದ್ದಾರೆ? ಮತ್ತೆ ಜಿಂದಾಲ್ ಸ್ಕೂಲಿಗೆ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾನೆ?
ಈಗ ಜಿಂದಾಲ್ ಸ್ಕೂಲ್ ಅವರು ಒಂದೇ ಮಾಡೋದು, ಗೌರ್ಮೆಂಟ್ ಸ್ಕೂಲ್ ಅವರು ಒಂದೇ ಮಾಡೋದು. ನಮ್ ಜಿಂದಾಲ್ ಸ್ಕೂಲಲ್ಲಿ ಹೆಂಗ್ ಗೊತ್ತಾ, ಮಕ್ಳು ಈಗ ಪೆನ್ನು ಪೆನ್ಸಿಲ್ ತಗೊಂಡೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಸ್ಪೂನ್ ಮಾತ್ರ ತಗೊಂಡೋಗ್ತಾರೆ.
ಹಾ, ಊಟ ಕೊಡ್.